Hi friends, good morning. Welcome back to Journey with Raviraj YouTube channel. ಇವತ್ತು ಬೀರೂರಿಗೆ ಬಂದಿದ್ದೀನಿ. ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ಏನೋ ಕೆಲಸ ಇತ್ತು ನಂದು, ಅದಕ್ಕೆ ಬಂದಿದ್ದೆ. ಸ್ವಲ್ಪ ಹಾಗೆ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ, ಸ್ವಲ್ಪ ಬೀರೂರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಮಾರ್ನಿಂಗ್ 9 ಗಂಟೆ, ಮೋಡ ಕವಿದಿದೆ, ಚಳಿ ಇದೆ ಇಷ್ಟೊತ್ತಾದರೂ ಕೂಡ. ನಾನು ಇವಾಗ ರೈಲ್ವೆ ಸ್ಟೇಷನಿಂದ ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ದೀನಿ. ಅಲ್ಲಿ ಸರ್ಕಲ್ಲಿಗೆ ಹೋಗ್ತಿದ್ದೀನಿ. ಮತ್ತು ಅಲ್ಲೊಂದು ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಬಿಟ್ಟು ಮತ್ತು ಬೇರೆ ಕಡೆ ಹೊರಟಿದ್ದೀನಿ. ನಿಮಗೆ ಬೀರೂರ ಬಗ್ಗೆ ಹೇಳ್ತೀನಿ. ಅದೇ.
ಬೀರೂರು ಇದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿ ಬರುವ ಒಂದು ಪಟ್ಟಣವಾಗಿದೆ. ಇಲ್ಲಿ ಮುಖ್ಯವಾಗಿ ಬೀರೂರಲ್ಲಿ ರೈಲ್ವೆ ನಿಲ್ದಾಣ ಇದೆ. ಅದೇ ನೈಋತ್ಯ ರೈಲ್ವೆ ನಿಲ್ದಾಣ ಅಂತ. ಅದು ಚಿಕ್ಕಮಗಳೂರಿನಲ್ಲಿ ಪ್ರಮುಖವಾದ ಒಂದು ಜಂಕ್ಷನ್ ಆಗಿದೆ ಬೀರೂರಿನಲ್ಲಿ. ಯಾಕಂತಂದರೆ ಈ ಒಂದು ಜಂಕ್ಷನಿಂದ ಬೆಂಗಳೂರಿಗೆ ಕೂಡ ಹೋಗ್ಬೋದು ನಾವು, ಶಿವಮೊಗ್ಗದ ಕಡೆಗೂ ಹೋಗ್ಬೋದು, ಹಾಗೆ ಇಲ್ಲಿ ಹುಬ್ಬಳ್ಳಿಗೆ ಕೂಡ ಹೋಗ್ಬೋದು ನಾವು. ಅದಕ್ಕೆ ಇದು ತುಂಬ ಫೇಮಸ್ ಆಗಿದೆ ಜಂಕ್ಷನ್ನು. ಹಾಗೆ ಈ ಸ್ಥಳ ಅಡಿಕೆ ಬೆಳೆ ಮತ್ತು ಅಡಿಕೆ ಮಾರಾಟ ಮಾಡಲಿಕ್ಕೆ ತುಂಬಾ ಫೇಮಸ್ ಆಗಿದೆ. ಮತ್ತು ಇಲ್ಲಿಂದ ಅಂದರೆ ಬೀರೂರಿಗೆ ಬಂದರೆ ನಿಮಗೆ ಆ ಪ್ರವಾಸಿ ತಾಣಗಳು ನೋಡೋಕ್ಕೆ ತುಂಬಾ ಸಿಗುತ್ತೆ. ಅಂದರೆ ಚಿಕ್ಕಮಗಳೂರು ನಿಮಗೆ ತುಂಬಾ ನಿಯರ್ ಆಗುತ್ತೆ ಬೀರೂರಿಗೆ ಬಂದರೆ ನಿಮಗೆ. ಅಲ್ಲಿ ಯಾವ್ಯಾವ ಪ್ಲೇಸ್ಗಳು ಅಂತಂದರೆ ಮುಖ್ಯವಾಗಿ ಕೆಮ್ಮಣ್ಣುಗುಂಡಿ, ಹಾಗೆ ಕಲ್ಲತ್ತಿಗಿರಿ ಫಾಲ್ಸು, ಮುಳ್ಳಯ್ಯನಗಿರಿ, ಮತ್ತು ನಿಮಗೆ ಚಿಕ್ಕಮಗಳೂರಲ್ಲಿರುವ ಹಲವಾರು ಪ್ರೇಕ್ಷಣಿಕ ಸ್ಥಳಗಳೆಲ್ಲ ಸಿಗುತ್ತೆ. ಇಲ್ಲಿಂದ ನಿಯರೆಸ್ಟು, ಸಿಕ್ಕಾಪಟ್ಟೆ ನಿಯರ್ ಆಗುತ್ತೆ ಎಲ್ಲದೂ ಕೂಡ. ಇಲ್ಲಿಂದ ಸ್ಟಾರ್ಟ್ ಆಗಿಬಿಡುತ್ತೆ ಎಲ್ಲದು. ನಿಮಗೆ ನೋಡಲಿಕ್ಕೆ ತುಂಬಾ ಪ್ರಸಿದ್ಧವಾದ ಸ್ಥಳ ಇದು. ಇಲ್ಲಿಂದನೇ ಎಲ್ಲ ಕ್ಯಾಚಪ್ ಮಾಡ್ಕೋಬೋದು ನಾವು. ಪ್ರವಾಸಿ ಸ್ಥಳಗಳಾಗಲಿ, ಒಳ್ಳೊಳ್ಳೆ ಯಾವುದೇ ಒಂದಂದರೆ ಚಿಕ್ಕಮಗಳೂರು ಜಿಲ್ಲೆ ಅಂತಂದರೆ ನನಗೆ ಅನ್ಸಿದ ಮಟ್ಟಿಗೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ <laughs> ನನಗೆ.
ನೋಡಿ, ರೈಲ್ವೆ ಸ್ಟೇಷನಿಂದ ಸೀದಾ ಇದು ಕಡೂರು ರೋಡ್ ಈ ಕಡೆ ಹೋದ್ರೆ.
ನೋಡಿ, ನಾನು ಇಲ್ಲಿಂದ ಬಂದೆ. ಇದು ಕಡೂರ್ಗೆ ಹೋಗೋ ರೋಡು. ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ, ಒಂದು 4 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಮತ್ತು ಈ ಕಡೆ ಹೋದರೆ ನೋಡಿ ನಿಮಗೆ ಬೀರೂರೇ ಇದು. ಈ ಕಡೆ ಹೋದರೆ ಬೀರೂರು KSRTC bus stand ಸಿಗುತ್ತೆ, ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಅಲ್ಲಿ ಸರ್ಕಲಿಗೆ ಹೋದರೆ ಚೆನ್ನಾಗಿದೆ ಬೀರೂರು ಒಂಥರ. ಇಲ್ಲಿಂದ ಹೋದರೆ ನಿಮಗೆ ಕಾಡು ಮೇಡು ಬೆಟ್ಟ ಗುಡ್ಡ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸಿಕ್ಕಾಪಟ್ಟೆ ಚಿಕ್ಕಮಂಗ್ಳೂರಿನ ಸೊಗಡು ನಿಮ್ಗೆ ಇಲ್ಲಿಂದ ಸಿಗುತ್ತೆ. ಸಿಕ್ಕಾಪಟ್ಟೆ ಸೂಪರ್ ಆಗಿದೆ ಈ ತಾಲೂಕು. ಈ ತಾಲೂಕಿಂದ ಶುರುವಾಗುತ್ತೆ. ಆ ಕಡೆ ಬೀರೂರು, ಕಡೂರು, ಚಿಕ್ಕಮಗಳೂರು ಸೈಡ್ ಹೋದರೆ ಸಿಕ್ಕಾಪಟ್ಟೆ ಪ್ರಕೃತಿನ ಸಿಕ್ಕಾಪಟ್ಟೆ ಹೆಂಗೆ ಬೇಕಂಗೆ ನೋಡಿಕೊಂಡು ಹೆಂಗೆ ಬೇಕಂಗೆ ಮನಸ್ಸು ತುಂಬಿಕೊಂಡು ಸಿಕ್ಕಾಪಟ್ಟೆ ಸವಿಬೋದು. ಗೊಂಬೆ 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 ಡಾಲ್ಸ್ ನೋಡಿ ಯಾವ ಥರ ಇದೆ, ಸೂಪರ್ ಆಗಿದ್ದಾವೆ. ಇಷ್ಟ ಆದರೆ ಲೈಕ್ ಮಾಡಿ. ನಾನು 2012, 2013ನೇ ಇಸ್ವಿಯಲ್ಲಿ ಇಲ್ಲಿ ಒಂದು NGOದಲ್ಲಿ ವರ್ಕ್ ಮಾಡ್ತಿದ್ದೆ. ಆ ಒಂದು ನೆನಪುಗಳು ತುಂಬಾ ಹಸಿರಾಗಿದೆ ಇಲ್ಲಿ. ತುಂಬ ಒಳ್ಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕರು ಇಲ್ಲಿಂದ. ಆ ಫ್ರೆಂಡ್ಸ್ ಕೂಡ ಕೆಲವೊಬ್ರು ಜೊತೆಗಿದ್ದಾರೆ, ಕೆಲವೊಬ್ರು ಜೊತೆಗಿಲ್ಲ. ಈಗ ಒಬ್ಬ ಫ್ರೆಂಡು ನನ್ನ ಜೊತೆಗಿದ್ದಾರೆ, ಯಾವಾಗಲೂ ಕೂಡ ನನ್ನ ಕಾಂಟ್ಯಾಕ್ಟಲ್ಲೇ ಇದ್ದಾರೆ. ಅವರೇ ಮಂಗಳೂರಿನ ವಿರಾನ್ ಕ್ಲೇಟನ್ ಅಂತ. ಅವರು ಅವಾಗವಾಗ ವೀಡಿಯೋದಲ್ಲಿ ಕಾಣಿಸ್ಕೊಂತ ಇರ್ತಾರೆ, ನಿಮ್ಗೆ ಗೊತ್ತಾಗುತ್ತೆ. ಅವರು ನಾವು ಒಟ್ಟಿಗೆ ಇಲ್ಲಿ ಒಂದು NGOದಲ್ಲಿ ವರ್ಕ್ ಮಾಡಿದ್ವಿ. ಆಮೇಲೆ ಕಾರಣಾಂತರಗಳಿಂದ ಆ ಕೆಲಸ ಬಿಡಬೇಕಾಯ್ತು. ಆಗಾಗ ಬಂದೋಗ್ತಿದ್ದೆ. ಅದಕ್ಕೋಸ್ಕರ ನನಗೆ ಈ ಕಡೂರು ಬೀರೂರಿಗೆ ನನಗೂ ತುಂಬ ಅವಿನಾಭಾವ ಸಂಬಂಧ ಇದೆ. ನೋಡಿ, ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದು. ಆ ಕಡೆಗೆ ಬಸ್ಗಳೆಲ್ಲ ಹೋಗ್ತಾವಲ್ಲ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದು. ಬೀರೂರಿನ ಜನಜೀವನ ಆಗಲೇ ಸ್ಟಾರ್ಟ್ ಆಗಿದೆ, ತುಂಬ ಹೊತ್ತಾಯಿತು. ಇದು ಮೇನ್ ಸರ್ಕಲ್ ಇಲ್ಲಿ, ಬೀರೂರು ಮೇನ್ ಸರ್ಕಲ್.
ಇದು ಯಾವ ಸರ್ಕಲ್ ಅಂತ ಗೊತ್ತಿಲ್ಲ. ಮಹಾತ್ಮ ಗಾಂಧಿ ಪ್ರತಿಮೆ ಇದೆ, ಇದು ಮಹಾತ್ಮ ಗಾಂಧಿ ಸರ್ಕಲ್ ಅನ್ಸುತ್ತೆ. ಮತ್ತೆ ನೀವು ಈ ಕಡೆ ಹೋದರೆ ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು. ಇಲ್ಲಿಂದ ಹೋದ್ರೂ ಹೋಗ್ಬೋದು, ಆ ಕಡೆ ತಿರ್ಕೊಂಡು. ಇದೇ ನೋಡಿ ಸರ್ಕಲ್. ನೋಡಿ, ನಾನು ಇವಾಗ KSRTC bus stand ಹತ್ರ ಬಂದೆ. ಇಲ್ಲಿ ಪಕ್ಕದಲ್ಲಿ ಟ್ಯಾಕ್ಸಿ ನಿಲ್ದಾಣನೂ ಕೂಡ ಇದೆ, ಟ್ಯಾಕ್ಸಿನೂ ಕೂಡ ಸಿಗುತ್ತೆ. ಇಲ್ಲಿಂದ ನೀವು ಎಲ್ಲಿಗಾದ್ರೂ ಹೈರ್ ಮಾಡ್ಕೊಂಡು ಹೋಗ್ಬಹುದು. ಹಾಗೆ ಪಕ್ಕದಲ್ಲಿ ಇಲ್ಲಿ ಆಟೋ ಸ್ಟ್ಯಾಂಡ್ ಕೂಡ ಇದೆ. ಬಸ್ ಸ್ಟ್ಯಾಂಡು ಚಿಕ್ಕದಾಗಿದೆ, ಆದರೂ ಚೊಕ್ಕವಾಗಿದೆ. ನೋಡಿ, ಇದೇ KSRTC bus stand. ಬಂತು ನೋಡಿ ನಮ್ಮ ಕರ್ನಾಟಕ ರಾಜ್ಯ ಸಾರಿಗೆ ಬಸ್. ದಾವಣಗೆರೆಗೆ ಹೋಗುತ್ತೆ ಗುರು, ನಮ್ಮೂರಿಗೆ ಆ ಬಸ್ಸು. ಇಷ್ಟೇ ಚಿಕ್ಕದಾಗಿದೆ ಬಸ್ ಸ್ಟ್ಯಾಂಡ್ ಇದು. ತಾಲೂಕಂದ್ರೆ ದೊಡ್ಡದಾಗಿ ಮಾಡ್ಬೋದಾಗಿತ್ತು, ಇದು ಕಡೂರಲ್ಲೇ ದೊಡ್ಡದಾಗಿದೆ ಬಸ್ ಸ್ಟ್ಯಾಂಡು. ಇನ್ಕ್ವೈರಿ ಕ್ಯಾಂಟೀನ್ ಇದೆ ಅಲ್ಲಿ. ಈ ಕಡೆ ನಮ್ಮ ಬಸ್ ನಿಲ್ಲುತ್ತೆ. ಇದು ನೋಡಿ, ಇದು ಕಡೂರು. ಕಡೂರಿಗೆ ಬಂದಿದ್ದೀವಿ ಇವಾಗ ಬೀರೂರಿಂದ. ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಮತ್ತೆ ಎಲ್ಲಿಗೆ ಹೋಗೋದಂತ ನಾನು ಹೇಳ್ತೇನೆ. ನೋಡಿ, ಇದು ಕಡೂರು. ಕಡೂರಲ್ಲಿ ನೋಡಿ ಬಸ್ ಯಾವ ಥರ ಆಗ್ತಿದೆ.
ನೋಟ್ಸ್ ಬರ್ದಿಲ್ವಂತೆ, ಸ್ಕೂಲಿಗೆ ಟೀಚರ್ ಬೈತಿದ್ದಾರೆ.
ಕಾಂಚೀಪುರಂ ರೇಷ್ಮೆ ಸೀರೆಗಳು, ಮೈಸೂರು ಸಿಲ್ಕ್, Soft silk, design sari, lehenga.
ಕುಶಾಲ.